Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮನೆ ಹತ್ರ ನೈಬರ್ ಒಬ್ಬರು ನನಗೆ ಸತ್ಯನಾರಾಯಣ ಪೂಜೆಗೆ ಇನ್ವೈಟ್ ಮಾಡಿದರು. ಇವತ್ತು ಹೋಗ್ತಾ ಇದ್ದೀವಿ. ಹಸ್ಬೆಂಡು, ನಾನು ಮತ್ತು ಗೊಂಬೆ ಹೋಗ್ತಾ ಇದ್ದೀವಿ. ನಾನು ಇದೇ ಫಸ್ಟು ಸತ್ಯನಾರಾಯಣ ಪೂಜೆನ ಅಟೆಂಡ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇವ್ರ ಮನೆ ಗೃಹ ಪ್ರವೇಶ ಟೈಮಲ್ಲಿ ನನಗೆ ಇನ್ವೈಟ್ ಮಾಡಿದರು. ಹಸ್ಬೆಂಡ್ಗೆ ಅವತ್ತು ಹುಷಾರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವತ್ತು ಹೋಗೋಕ್ಕಾಗಲಿಲ್ಲ. ಇವತ್ತು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ ಮನೇನ. ಪೂರ್ತಿಯಾಗಿ ನೋಡ್ಕೊಂಬಂದೆ, ಮನೆ ಪೂರ್ತಿ ಚೆನ್ನಾಗಿ ಕಟ್ಸಿದ್ದಾರೆ. ಏನಂತಂದರೆ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಏನೋ ಒಂಥರ ಅನ್ಕಂಫರ್ಟಬಲ್ ನನಗೆ, ಅದಕ್ಕೋಸ್ಕರ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಮನೆಗೆ ಬರೋ ಅಷ್ಟರಲ್ಲಿ ಒಂದು ಎರಡು ಗಂಟೆನೂ ಆಗಿತ್ತು. full ಮೋಡ ಆಗಿತ್ತು, ಮಳೆ ಬರುತ್ತೇನೋ ಅನ್ನಬೇಕು ಆ ರೀತಿಯಾಗಿ ಮೋಡ ಆಗಿತ್ತು. ಮನೆ ಪೂರ್ತಿ ಕತ್ಲು ಕವಿದಿತ್ತು, ಅಷ್ಟು ಕತ್ಲಾಗಿತ್ತು. ಒಂದೆರಡು ಗಂಟೆಯಿಂದ ಕತ್ಲು ಪೂರ್ತಿ, ಸೂರ್ಯನ ಬೆಳಕೆ ಬಂದಿರಲಿಲ್ಲ. ಹಾಗೆ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಶೇಂಗಾನ ಫ್ರೈ ಮಾಡಿಬಿಟ್ಟು ಈ ಥರ ಉಪ್ಪು ಖಾರ ಎಲ್ಲ ಹಾಕ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಾಗಿತ್ತು.
ಬೇಸಿಕ್ಲಿ ಒಳ್ಳೆಯವ್ರದ್ದು ಅಷ್ಟೇ.
ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಟೆರೆಸ್ ಮೇಲೆ ಬಂದಿದ್ದೀವಿ ಹಸ್ಬೆಂಡ್ ಮತ್ತು ನಾನು ಗೊಂಬೆ.
ಗುಡುಗುಡು ಗುಡುಗುಡು ಏ ಗುಡುಗುಡು. ಹಾಯ್, ಹಲೋ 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 ಮಾಡ. ಹಲೋ, ಹಾಯ್ ಗೊಂಬೆ, ಹಾಯ್, ಹಲೋ ಹಲೋ
ಬಾ ಇಲ್ಲಿ ಬಾ ಇಲ್ಲಿ ಬಾ.
ಗೊಂಬೆ. ಓಡಬಾರ್ದು.
ನೀನ್ ಸುತ್ತರಿ ಬಾರ್ದು, ಬೀಳ್ತೀಯ ಬೀಳ್ತೀಯ ಬೀಳ್ತೀಯಮ್ಮ. ಬಿದ್ದೆ ಬಿದ್ದೆ.
ಅಲ್ಲಿ ಅಲ್ಲಿಂತ ಅಲ್ಲಿ ಅಲ್ಲಿ ಏ ಏ ಥು ಗೊಂಬೆ ಗೊಂಬೆ ಇದ್ದ ಕಕ್ಕ. ಹ್ಞೂ ಕೈ ಏನಾಯ್ತು? ಹಾಂ, ಚಾಕಿ ತಿನ್ ನೋಡಿಲಿ ಹೆಂಗೆ ಬಿಟ್ಕೊಂಡಿಯ? ತೋರ್ಸು ತೋರ್ಸು, ಕೈ ತೋರ್ಸು. ಥೂ ಗಲೀಜು ಯಾತು.
ಏನು ತೊಳ್ಕಂತೀಯ? ಆಬುದ ತೊಳ್ಕಂತೀಯ? ಬಾ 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 ಬಾ.
ತುಂಬ ಬರೀ. ಏನು ಗೊಂಬೆ? ಆಬು
ಅದೇ ಚಡ್ಡಿ ತೊಳ್ಕಂತದೀಯ?
ಒರೆಸ್ಕೋಬಾರ್ದು.
ಹ್ಯಾಂಡ್ ವಾಶ್ ಮಾಡ್ಕೊಳಮ್ಮ, ಹ್ಯಾಂಡ್ ವಾಶ್ ಮಾಡ್ಕ.
ನೈಟು ಒಂದು ಎರಡು ಗಂಟೆ ಸುಮಾರಿಂದ ಸಖತ್ ಮಳೆ ಬಂದಿದೆ, ಗುಡುಗು ಸಿಡ್ಲು ಮಳೆ. ಬೆಳಗ್ಗೆ ಸ್ವಲ್ಪ ಮಳೆ ಬರ್ತಾಯಿತ್ತು, ಒಂದು ಏಳುವರೆ ಎಂಟು ಗಂಟೆ ತನಕ ಕೂಡ ಮಳೆ ಬರ್ತಾಯಿತ್ತು. ಇದು ಬೆಳಗ್ಗೆ ನಾನು ಶೂಟ್ ಮಾಡ್ಕೊಂಡಿರೋ ವಿಡಿಯೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೇಚರು, ಹಾಗೆ ಪಕ್ಷಿಗಳು ಕೂಡ ಸೌಂಡ್ ಮಾಡ್ತಾಯಿತ್ತು, ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು ಕೂಡ. ಮಳೆ ಬರ್ತಾ ಇರುವಾಗ ಮಳೆ ನಿಂತ ಮೇಲೆ ಈ ಥರ ತಂತಿ ಮೇಲೆ ನೀರು ನಿಂತಿರುತ್ತಲ್ಲ, ಅವಾಗ ಈ ಥರ ಕೈಯಿಂದ ಈ ಥರ ಅಂದ್ರೇನೋ ಒಂಥರ ಖುಷಿ ಸಿಗ್ತಾಯಿತ್ತು. ಹಾಗೆ ಚಿಕ್ಕವರಿದ್ದಾಗ ಈ ಥರ ಮಾಡ್ತಾಯಿದ್ದು ನೆನಪಾಯ್ತು ನನಗೆ. ಬೆಳಗ್ಗೆ ವಾಕ್ ಮುಗಿಸ್ಕೊಂಡು ಬಂದೆ. ಬಂದುಬಿಟ್ಟು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಒಂದು ಸ್ವಲ್ಪ ಅಂಬಲಿ ಕೂಡ ಮಾಡಿದ್ದೆ ಹಸ್ಬೆಂಡ್ಗೆ, ನನಗೆ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಶಾವಿಗೆ ಬಾತ್ ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಈ ಥರ ಉಪ್ಪಿಟ್ಟು, ಈ ಥರ ಶಾವಿಗೆ ಬಾತ್ನ ಅಪರೂಪಕ್ಕೆ ಮಾಡ್ತೀನಿ. ಹಸ್ಬೆಂಡ್ಗೂ ಈ ಥರ ಇಷ್ಟ ಆಗಲ್ಲ, ತಮ್ಮಂಗೆ ಕೂಡ ಈ ಥರ ಉಪ್ಪಿಟ್ಟು ಇಷ್ಟ ಆಗಲ್ಲ. ಏನು ಮಾಡೋದು, ಯಾವಾಗಲೂ ರೈಸು ಅದು ಇದು ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಇವಾಗ ಸಿಂಪಲ್ಲಾಗಿ ಶಾವಿಗೆ ಬಾತ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಇರುತ್ತೆ, ನಂಗೆ ಇಷ್ಟ ತಿನ್ನೋದಕ್ಕೆ. ಬಟ್ ಮನೇಲಿ ತಿನ್ನಲ್ಲ ಅಂತೇಳ್ಬಿಟ್ಟು ನಾನು ಕೂಡ ಮಾಡೋದು ಕಡಿಮೆ ಮಾಡಿದ್ದೀನಿ. ಮುಂಚೆ ಆಗಿದ್ದರೆ ತಿಂತಾಯಿದ್ವಿ, ಮಾಡ್ಕೊತಾ ಇದ್ವಿ. ಊರಲ್ಲಿದ್ದರೆ ನಾನು ಯಾವಾಗಲೂ ಈ ಥರ ಮಾಡ್ಕೊತಾ ಇದ್ವಿ. ಅಮ್ಮಂಗೂ ಇಷ್ಟ, ಅಪ್ಪಾಜಿ ಎಲ್ಲರೂ ಇಷ್ಟಪಟ್ಟು ತಿಂತಾಯಿದ್ವಿ. ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಮಾಡೋದನ್ನ.
ಒಂದು ಸ್ಪೂನಲ್ಲಿ ನೀಟಾಗಿ ಫ್ರೈ ಮಾಡೋಕ್ಕೆ ಬರಲಿಲ್ಲ ನನಗೆ, ಅದಕ್ಕೋಸ್ಕರ ಎರಡು ಸ್ಪೂನ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೀಟಾಗಿ ಫ್ರೈ ಆಗಿದೆ ಕೂಡ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಬಾಣಲಿಯಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇವಾಗ ಅದೇ ಬಾಣಲಿ ನಾನು ಇವಾಗ ಶಾವಿಗೆ ಬಾತ್ ಕೂಡ ಮಾಡ್ಕೊತೀನಿ. ಇವಾಗ ಬಾಣಲಿ ಬಿಸಿಯಾಗಿದೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೇನಂತಂದರೆ ಒಂದು ಸ್ವಲ್ಪ ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇದ್ದರೆ ರುಚಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಬೀಜ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲದನ್ನು ಕೂಡ ಹಾಕೋತಾ ಇದ್ದೀನಿ. ಶಾವಿಗೆ ಬಾತ್ಗೆ ನಾನಿಲ್ಲಿ ಒಂದು ಮೂರು ಈರುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಟೊಮೆಟೊ ಹಣ್ಣು ಹಾಕಿದ್ವಿ ಅಂತಂದರೆ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಟೊಮೆಟೊ ಹಣ್ಣು ಯೂಸ್ ಮಾಡ್ತಾಯಿಲ್ಲ ನಾನಿವಾಗ. ಇದೇ ಟೈಮಲ್ಲಿ ಕರಿಬೇವು ಸೊಪ್ಪು ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೋಬೋದು. ನನ್ನ ಹತ್ರ ಕರಿಬೇವು ಸೊಪ್ಪು ಇರಲಿಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡಿದ್ದೀನಿ ನಾನೀಗ. ಫಸ್ಟ್ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಇವಾಗ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀರಿನ ಪ್ರಮಾಣ ಒಂದು ಸ್ವಲ್ಪ ಕಡಿಮೆನೇ ಸೇರಿಸ್ಕೋಬೇಕು. ಮಾಮೂಲಿ ರವೆ ಉಪ್ಪಿಟ್ಟು ಆಯಿತು ಅಂದರೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಮಾಡ್ಕೊತೀವಿ. ಶಾವಿಗೆ ಬಾತಿಗೆ ಒಂದು ಸ್ವಲ್ಪ ನೀರಿನ ಪ್ರಮಾಣನ ಸ್ವಲ್ಪ ಕಡಿಮೆನೇ ಮಾಡ್ಕೊತೀನಿ. ಇಲ್ಲಿ ಒಂದು ಬೌಲು ಶಾವಿಗೆ ತೊಗೊಂಡಿದ್ದೀವಿ ಅಂತಂದರೆ ಅದಕ್ಕೆ ಅರ್ಧ ಬೌಲಷ್ಟೇ ನೀರು ಹಾಕ್ಕೋಬೇಕು. ಆ ರೀತಿಯಾಗಿ ಮೆಜರ್ಮೆಂಟ್ನ ಮಾಡ್ಕೊತೀನಿ ನಾನು.
ಇಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡ್ಬಿಟ್ಟು ಹಾಕಬೇಕು. ಶಾವಿಗೆ ಉಪ್ಪಿಟ್ಟಿಗೆ ಜಾಸ್ತಿ ಉಪ್ಪು ಹಿಡಿಯಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬಂದರೆ ಸಾಕಿದು. ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಥರ ಕುದಿ ಬಂತು ಅಂದಾಗ ಫ್ರೈ ಮಾಡಿಟ್ಕೊಂಡಿದ್ದೆಲ್ಲ ಶಾವಿಗೆನ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡ್ವಿ ಅಂತ ಅಂದಾಗ ಗಂಟುಗಳಾಗಲ್ಲ, ಹಾಗೆ ಶಾವಿಗೆ ಕೂಡ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಇದನ್ನು ತುಂಬ ಹೊತ್ತು ಬೇಯಿಸುವಂಥ ಅವಶ್ಯಕತೆಯೇ ಇಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು ಕುದಿ ಬಂದರೆ ಸಾಕು. ಅಷ್ಟರೊಳಗೆ ಗ್ಯಾಸ್ ಫ್ಲೇಮ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ನಾನಿಲ್ಲಿ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಿಟ್ಕೊಂಡಿದ್ದೆ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ವಿ ಅಂತಂದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಈ ಶಾವಿಗೆ ಬಾತಿಗೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಶಾವಿಗೆ ಬಾತಿಗೆ ಯಾವಾಗಲೂ ಕೂಡ ನೀರಿನ ಪ್ರಮಾಣ ಕಡಿಮೆ ಮಾಡಿದ್ವಿ ಅಂತಂದಾಗ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಹಾಕೋಬೇಕು ಇದಕ್ಕೆ. ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಂಡ್ಬಿಟ್ಟು ಮಾಡಿದ್ವಿ ಅಂತಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ಹೋಟೆಲಲ್ಲಿ ಯಾವ ರೀತಿಯಾಗಿ ಸಿಗುತ್ತಲ್ಲ ಅದೇ ರೀತಿಯಾಗಿ ಶಾವಿಗೆ ಬಾತು ರೆಡಿಯಾಗುತ್ತೆ ಮನೇಲೇ. ನೋಡಿ, ಇವಾಗ ಒಂದು ಕುದಿ ಬಂದಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಇಲ್ಲ ಅಂತಂದರೆ ಬೇಗ ತಳ ಹತ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಆವಾಗವಾಗ ಕೈ ಆಡ್ಕೊತಾ ಇರಬೇಕು. ನಾವು ಮಾಮೂಲಿ ಬನ್ಸಿರ ಉಪ್ಪಿಟ್ಟು ಮಾಡ್ತೀವಲ್ಲ, ಆವಾಗ ಬೇಗ ಆಗ್ಬಿಡುತ್ತೆ. ಆವಾಗ ಜಾಸ್ತಿ ತಿರುಗಿಸೋವಂಥ ಅವಶ್ಯಕತೆ ಇರಲ್ಲ, ಬೇಗ ಉಪ್ಪಿಟ್ಟು ಕೂಡ ರೆಡಿ ಆಗಿಬಿಡುತ್ತೆ. ಆದರೆ ಶಾವಿಗೆ ಬಾತಿಗೆ ಸ್ವಲ್ಪ ಒಂದು ಕುದಿ ಬರಬೇಕು, ನಂತರ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆದಮೇಲೆ ಶಾವಿಗೆ ಬಾತ್ ರೆಡಿ ಆಗುತ್ತೆ. ನೋಡಿ, ನೀರಿನ ಪ್ರಮಾಣ ಇವಾಗ ಕಡಿಮೆ ಆಗ್ತಾ ಇದೆ. ಇಲ್ಲಿಗೆ ಉಪ್ಪಿಟ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ ನೋಡಿ, ಫೈನಲಾಗಿ ಶಾವಿಗೆ ಬಾತ್ ರೆಡಿ ಆಯಿತು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತೀನಿ. ನಂತರ ಚೆನ್ನಾಗಿ ಉದುರುದುರಾಗಿ ಬರುತ್ತೆ ಇದು.
ನೋಡಿ, ಫೈನಲ್ಲಾಗಿ ಶಾವಿಗೆ ಬಾತ್ ರೆಡಿ ಆಯಿತು. ತುಂಬ ಚೆನ್ನಾಗಿ ಉದುರು ಉದುರಾಗಿ ಬಂದಿತ್ತಿದು. ನಾನು ಹೇಳುವಂಥ ಮೆಥಡಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಉದುರು ಉದುರಾಗಿ ಶಾವಿಗೆ ಬಾತ್ ಬರುತ್ತೆ.
ಪ್ಯಾರೋಟ್.
ಈ ನನ್ನ ವ್ಲಾಗ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tune, bye bye.